Good evening friends. ಇವಾಗ ಮತ್ತೊಮ್ಮೆ ನಾವು often used words in English ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ವಾಕ್ಯಗಳು ಅಂತ ಹೇಳ್ಬೋದು, ಅಥವಾ ಇಂಗ್ಲೀಷ್ನಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳು ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಇರೋದು ಶಬ್ದ ಒಂದೇ, ಅದನ್ನು ನಾವು ಬೇರೆ ಬೇರೆ ವಾಕ್ಯಗಳಲ್ಲಿ ಹೇಳೋಕ್ಕಾಗುತ್ತೆ ಮತ್ತು ಅರ್ಥ ಮಾತ್ರ ಒಂದೇ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ often used words in English ಅಂತ ಹೇಳೋಕ್ಕಾಗುತ್ತೆ. ಇವತ್ತು ಆಫನ್ ಯೂಸ್ಡ್ ವರ್ಡ್ಸಲ್ಲಿ ಎರಡನೇದಾಗಿ ವಾಂಟ್ ಅಂದಿದೆ. ವಾಂಟು ಒಂದು verb, WANT want. Want ಅನ್ನೋದು ಒಂದು ವರ್ಬು. ವರ್ಬ್ ಅಂದರೆ ಕ್ರಿಯಾಪದ, ಅರ್ಥ ಬೇಕು ಅಂತ ಆಗುತ್ತೆ. ನನಗೆ ಕಾಫಿ ಬೇಕು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ I want coffee ಅನ್ನಬೇಕು. ನಂತರ ಅವನಿಗೆ ಕಾಫಿ ಬೇಕು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ he wants coffee ಅನ್ನಬೇಕು. ಇಂಗ್ಲೀಷಲ್ಲಿ ಇರುವ ಸಾಮಾನ್ಯ ವಿಷಯ ಏನಂದರೆ ವರ್ಬಿನ ಕೊನೆಯಲ್ಲಿ ಎಸ್ ಸೇರಿಸಿದರೆ ಅಥವಾ ಕ್ರಿಯಾಪದದ ಕೊನೆಯಲ್ಲಿ ಎಸ್ ಸೇರಿಸಬೇಕಾಗುತ್ತೆ. ಅವಾಗ ಯಾವಾಗಂದರೆ ಹಿ, she, ಇಟ್ಟು ಬಂದಾಗ ವರ್ಬಿನ ಕೊನೆಯಲ್ಲಿ ಎಸ್ ಸೇರಿಸಬೇಕು, ಅಥವಾ ಹಿ, she, ಇಟ್ಟಿದ್ದಾಗ ಕ್ರಿಯಾಪದದ ಕೊನೆಯಲ್ಲಿ ಎಸ್ ಸೇರಿಸಿದರೆ ಅದು ಸರಿಯಾಗಿ ಆಗುತ್ತೆ, ಸರಿಯಾಗಿ ತಿಳಿಯುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಮತ್ತೆ ನೋಡಿ, ಅವನಿಗೆ ಕಾಫಿ ಬೇಕು ಅನ್ನೋದನ್ನು ಇಂಗ್ಲೀಷಲ್ಲಿ he wants ಅನ್ನಬೇಕು, he wants coffee ಅನ್ನಬೇಕು. ನಂತರ ನನಗೆ ಹೂವುಗಳು ಬೇಕು, ನನಗೆ ಹೂವುಗಳು ಬೇಕು ಅನ್ನೋಕ್ಕೆ I want flowers ಅಂತ ಹೇಳೋಕ್ಕಾಗುತ್ತೆ. ಇನ್ನೊಂದು ಟ್ರಿಕ್ ಹಚ್ಕೊಳ್ಳಿ, ಆಗಲೇ ಹೇಳಿದ್ದು he, she, it ಬಂದಾಗ ಎಸ್ ಆಗುತ್ತೆ. ಆದರೆ I, we, you, they ಬಂದಾಗ ವಾಂಟ್ ಕ್ರಿಯಾಪದದ ಮುಂದೆ ಏನು ಬರಲ್ಲ, ಡೈರೆಕ್ಟಾಗಿ ಹೇಳ್ಬೋದು. ಇಲ್ಲಿ ವರ್ಬ್ನ ಕೊನೆಗೆ ಎಸ್ಸು ಸೇರಿಸುವ ಅವಶ್ಯಕತೆ ಇಲ್ಲ. ಮತ್ತು ಹೇಳ್ತೀನಿ, I, we, they, you ಬಂದಾಗ ವರ್ಬಿನ ಮುಂದೆ ಏನು ಬರೆಯುವುದು, ಡೈರೆಕ್ಟಾಗಿ ಕ್ರಿಯಾಪದ ಅಥವಾ ವರ್ಬನ್ನ ಹೇಳಿದ್ರೆ ಸಾಕು, ಕರೆಕ್ಟ್ ಆಗುತ್ತೆ. ಇನ್ನೊಂದು ಉದಾಹರಣೆ ಹೇಳ್ತೀನಿ, ನೋಡ್ಕೊಳ್ಳಿ. ಅವಳಿಗೆ ಹಣ ಬೇಕು, ಇಲ್ಲಿ she wants money, ಇಲ್ಲಿ ಎಸ್ ಬಂದಿದೆ. ನಂತರ ಅವರಿಗೆ ಆಸ್ತಿ ಬೇಕು, ನೋಡ್ಕೊಳ್ಳಿ, they want property ಅಂತ ಆಗುತ್ತೆ. ನಂತರ ನಮಗೆ ಹಣ ಬೇಕು ಅಂತ ಹೇಳಲಿಕ್ಕೆ we want money ಅಂತ ಹೇಳೋಕ್ಕಾಗುತ್ತೆ. ಅವರಿಗೆ ಆಹಾರ ಬೇಕು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು they want food ಅನ್ಬೇಕಾಗುತ್ತೆ. ನಂತರ ಗಿಡಗಳಿಗೆ ನೀರು ಬೇಕು ಅನ್ನೋದು ನೋಡ್ಕೊಳ್ಳಿ, ಪ್ಲಾಂಟ್ಸು ವಾಂಟ್ ವಾಟರ್ ಅನ್ಬೇಕಾಗುತ್ತೆ. ಸಾಮಾನ್ಯವಾಗಿ ಬಹುವಚನ ಇದ್ದಾಗ ಕ್ರಿಯಾಪದದ ಮುಂದೆ ಏನು ಬರೆಯೋದಕ್ಕಿಲ್ಲ. ಅಂದರೆ if your noun ಇದಪ್ಪ ಅಂದರೆ then You need not to add anything after s, after verb. I repeat again, if your noun is a singular, then you have to add something, particularly s. If your noun is plural, then you don't have to add s after the verb. Often used words ಇಂಗ್ಲೀಷಲ್ಲಿ ಮುಂದುವರ್ಸೋಣ. ಇಲ್ಲಿ ನೋಡ್ಕೊಳ್ಳಿ, want plus to infinitive, want plus to infinitive ಅಂದರೆ ಅಂದುಕೊಳ್ಳುವುದು ಅಥವಾ ಥಿಂಕ್ ಆಫ್ ಅನ್ನೋದಾಗುತ್ತೆ, ಎರಡು ಒಂದೇ. ನೋಡ್ಕೊಳ್ಳಿ, ಸೀರಿಯಲ್ ನಂಬರ್ 1 ಅಲ್ಲಿ ನಾನು ಹೋಗಬೇಕೆಂದುಕೊಂಡಿದ್ದೇನೆ, ನಾನು ಹೋಗಬೇಕೆಂದುಕೊಂಡಿದ್ದೇನೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು I wanted to go. I wanted to go ಅಂದರೆ ನಾನು ಹೋಗಬೇಕೆಂದುಕೊಂಡಿದ್ದೇನೆ. ಅಥವಾ ಇನ್ನೊಂದು ಹೇಳ್ಬೋದು I am thinking of going ಅನ್ಬೇಕು. ಎರಡು ಒಂದೇ, ಎರಡು ಸರಿಯಾಗಿದೆ. ಸಾಮಾನ್ಯವಾಗಿ ವಾಂಟು ಎನ್ನುವ ಪದವನ್ನು ಕಂಟಿನ್ಯೂಸ್ ಟೆನ್ಸಲ್ಲಿ ಉಪಯೋಗಿಸಬಾರ್ದು. ಅಂದರೆ ವರ್ಬಿನ ಮುಂದೆ ING ಇದ್ದರೆ ಅದು ಕಂಟಿನ್ಯೂಸ್ ಟೆನ್ಸ್ ಆಗುತ್ತೆ. ಅಂತಲ್ಲಿ ನಾವು ವಾಂಟ್ ಅನ್ನೋದು ಉಪಯೋಗ ಮಾಡ್ಬೋದು. ಆದರೆ ಸಿಂಪಲ್ ಟೆನ್ಸಲ್ಲಿ ಹೇಳ್ಬೋದು, ಅಂದರೆ ಪ್ರೆಸೆಂಟ್ ಟೆನ್ಸ್ ಹೇಳ್ಬೋದು, ಪಾಸ್ಟ್ ಟೆನ್ಸ್ ಹೇಳ್ಬೋದು, ಫ್ಯೂಚರ್ ಟೆನ್ಸ್ ಹೇಳ್ಬೋದು. ಆದರೆ ಕಂಟಿನ್ಯೂಸ್ ಟೆನ್ಸಲ್ಲಿ ವಾಂಟ್ ಮುಂದೆ ING ಇದ್ದಲ್ಲಿ ನಾವು ವಾಂಟು ಎನ್ನುವ ಪದವನ್ನು ಉಪಯೋಗ ಮಾಡಲೇಬಾರ್ದು. ಹಾಗೆ ಥಿಂಕು ಎನ್ನುವ ಪದವನ್ನು ಸಿಂಪಲ್ ಟೆನ್ಸಲ್ಲಿ ಉಪಯೋಗಿಸದ ರೂಢಿ ಇದೆ. ಥಿಂಕು ಎನ್ನುವ ಪದವನ್ನು ಸಿಂಪಲ್ ಟೆನ್ಸಲ್ಲಿ ಉಪಯೋಗಿಸಿದರೆ ಅದು ರೂಢಿಯನ್ನು ತಿಳಿಸುತ್ತದೆ ಅಥವಾ ಕಾಮನ್ನು ಪ್ರಾಕ್ಟೀಸನ್ನು ತಿಳಿಸುತ್ತದೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಸಾಮಾನ್ಯವಾಗಿ ಕಂಟಿನ್ಯೂಸ್ ಟೆನ್ಸಲ್ಲಿ ಉಪಯೋಗಿಸಿದರೆ ಅದು ವರ್ತಮಾನ ಕಾಲವನ್ನು ತಿಳಿಸುತ್ತದೆ. ಇದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನು ನಾಳೆ ನೋಡೋಣ. ಅಂದರೆ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಆಫನ್ನು ಯೂಸ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಹಾಗೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಆಗ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾಗಲಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.